ನಾವು ಇವತ್ತು ಮಾಡೋಣ ಬನ್ನಿ ಕ್ಯಾಬೇಜ್ ಪಲಾವ್. ಎಲೆಕೋಸಿನ ಪಲಾವ್ಗೆ ಏನೇನು ಬೇಕು ಅಂದರೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೊಟೊ. ಇದಿಷ್ಟು ನಾವು ಮಾಡ್ತಾ ಇರುವಂತಹ ಎಲೆಕೋಸಿನ ಪಲಾವಿಗೆ ಮೇಯ್ನಾಗಿ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು. ಇದನ್ನೆಲ್ಲವನ್ನು ನಾವು ಯಾವುದ್ಯಾವುದನ್ನು ಪೇಸ್ಟ್ ಮಾಡ್ಕೊಳ್ಳೋಣ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಟೊಮೊಟೊ ಮತ್ತು ಚಕ್ಕೆ, ಲವಂಗ ಏನಿದೆ ಅದನ್ನು ಕೂಡ ಇದ್ರ ಜೊತೆಗೆ ಹಾಕ್ಕೊಂಡು ರುಬ್ಕೊಳ್ಳೋಕೆ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಏನಿದೆ ಇದನ್ನು ಇವು ಮೂರನ್ನು ಏನು ಮಾಡೋಣ, ಪೇಸ್ಟ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ನಾನು ಇಲ್ಲಿ ಒಂದು ಬೌಲಷ್ಟು ಎಲೆಕೋಸು ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ನಾನು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಇದು ನಾನು ರುಬ್ಬಿಟ್ಕೊಂಡಂಥ ಟೊಮೊಟೊ ಏನಿದೆ ಅದು ಟೊಮೊಟೊದು ಪ್ಯೂರಿ ಆಗಿದೆ. ನಾನಿಲ್ಲಿ ಗ್ಯಾಸ್ಗೆ ಆನ್ ಮಾಡಿ ಕುಕ್ಕರ್ ಇಟ್ಟು ನಾನು ಏನು ಮಾಡಿದೆ, ಇಲ್ಲಿ ಡೈರೆಕ್ಟಾಗಿಯೇ ನಾನು ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಎಲೆಕೋಸನ್ನು ಎಣ್ಣೆ ಕಾದ್ಮೇಲೆ, ಸ್ವಲ್ಪ ಎಣ್ಣೆ ಜಾಸ್ತಿ ಕಾದಿರಲಿ ಇಂಥ ಟೈಮಲ್ಲಿ, ಎಣ್ಣೆ ಕಾದ್ಮೇಲೆ ಇದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಾನು ಹೇಳಿದ್ದೀನಲ್ವ, ಫಸ್ಟೇ ಏನೇ ಇಂಗ್ರೀಡಿಯೆಂಟ್ಸ್ನ ನಾವು ಹಾಕ್ತೀವೋ ಅದು ಸ್ವಲ್ಪ ಕಡಿಮೆ ಉರಿಯಲ್ಲೇ ಇರಲಿ ಸ್ವಲ್ಪ. ನಾನು ಇದಕ್ಕೆ ಪುದೀನ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದ್ರ ಜೊತೆಗೆ ಸೇರಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಾಡಿಸ್ಕೊಳ್ಳೋಣ. ಇದು ಸ್ವಲ್ಪ ಬಾಡಾದಮೇಲೆ ರುಬ್ಬಿಟ್ಟಿದಂತಹ ಟೊಮೊಟೊ, ಚಕ್ಕೆ, ಲವಂಗ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿದೆ ಅದನ್ನು ಕೂಡ ಈ ಟೈಮಲ್ಲಿ ಹಾಕ್ಕೊಂಡು ಅದರದ್ದು ಹಸಿ ಹಸಿ ಸ್ಮೆಲ್ ಏನಿರುತ್ತೆ ಅದನ್ನು ಸ್ವಲ್ಪ ಒಂದು 2ರಿಂದ 3 ನಿಮಿಷದವರೆಗೂ ಈ ಟೈಮಲ್ಲಿ ಬಾಡಿಸ್ಕೋಬೇಕು. ಈ ಟೈಮಲ್ಲಿ ಏನಾಗುತ್ತೆ ಅಂತಂದರೆ ನಾವು ಹಾಕಿದಂಥ ಈರುಳ್ಳಿ ಜೊತೆಗೆ ಎಣ್ಣೆ ಈ ಟೈಮಲ್ಲಿ ಬಿಡುತ್ತೆ ಮತ್ತು ಚೆನ್ನಾಗಿ ಇವೆಲ್ಲ ಬೇಯುತ್ತೆ. ಇದರ ಜೊತೆಗೆ ಸ್ವಲ್ಪ ಸೀದೋಗಬಾರ್ದು ಅನ್ನೋದಕ್ಕೋಸ್ಕರ ಮತ್ತು ಬೇಗ ಬಾಯ್ಲ್ ಆಗಲಿ ಅಂತ ಸಾಲ್ಟ್ ಕೂಡ ಹಾಕ್ಕೊಂಡೆ. ಇದನ್ನು ಕೂಡ ಒಂದು ನಿಮಿಷ ಬೇಯಿಸ್ಕೊಳ್ಳೋಣ. ನಾನು ಬೇಗ ಆಗಲಿ ಅಂತ ಮೆಷರ್ಮೆಂಟಲ್ಲಿ ಅಳತೆ ಮಾಡಿಟ್ಟಿದ್ದಂಥ ನೀರನ್ನು ಅಲ್ಲಿ ಇಟ್ಕೊಂಡೆ. ಜೊತೆಗೆ ಇದಕ್ಕೆ ಸ್ವಲ್ಪ ಒಂದು 1/4 ಟೇಬಲ್ ಸ್ಪೂನಷ್ಟು ಏನು ಮಾಡಿದ್ದೀನಿ ನಾನು ಟೇಸ್ಟಿಂಗ್ ಪೌಡ್ರು ಮತ್ತು ಗರಂ ಮಸಾಲೆ ಮತ್ತು ಅಕ್ಕಿನ ನಾನಿಲ್ಲಿ ಡೈರೆಕ್ಟಾಗಿ ಹಾಕ್ಕೊಂಡು ಅಕ್ಕಿನೂ ಕೂಡ ಇದ್ರ ಜೊತೆಗೆ ಹುರ್ಕೋತಾ ಇದ್ದೀನಿ. ಅಕ್ಕಿನ ಡೈರೆಕ್ಟಾಗಿ ಇದ್ರ ಜೊತೆಗೆ ಹಾಕ್ಕೊಂಡು ಎಣ್ಣೆಲೇ ಮಸಾಲೆ ಜೊತೆಗೆ ಸ್ವಲ್ಪ ಕ್ವಾಂಟಿಟಿಲಿ ಇದೆಯಲ್ಲ ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಆಗುತ್ತೆ ಮತ್ತು ಅನ್ನ ಹಗ ಒಂಥರ ಹರಳ ಹರಳಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಇದ್ರ ಜೊತೆಗೇ ಹಾಕ್ಕೊಂಡು ಒಂದೆರಡು ನಿಮಿಷ ಹುರ್ಕೊಂಡೆ. ನಾನು ಮೆಷರ್ಮೆಂಟಲ್ಲಿ ಇಟ್ಕೊಂಡಿದ್ದಂತಹ ನೀರನ್ನು ನಾನು ಡೈರೆಕ್ಟಾಗಿ ಇಲ್ಲಿ ಹಾಕ್ಕೊಡ್ತಾ ಇದ್ದೀನಿ. ಇದನ್ನು ಡೈರೆಕ್ಟಾಗಿ ನೀರನ್ನ ಹಾಕಿದ ಮೇಲೆ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಯಾಕೆಂದರೆ ಅಕ್ಕಿ ಗಂಟಾಗೋ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಅದಕ್ಕೊಂದು ಸಲ ನೀಟಾಗಿ ಒಂದು ಕಡೆಯಿಂದ ಮಿಕ್ಸ್ ಮಾಡಿಕೊಂಡು ಈ ರೀತಿ ಕುದಿ ಬಂದಮೇಲೆ ನಾವೇನು ಮಾಡೋಣ, ರುಚಿಗೆ ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ನಾವೇನು ಮಾಡೋಣ, ವಿಷಲ್ನ ಕುಕ್ಕರ್ನ ಕ್ಲೋಸ್ ಮಾಡಿ ವಿಷಲ್ನ ಹಾಕೋಣ. ಇದು 2ರಿಂದ 3 ವಿಷಲ್ ಆದರೆ ನಮಗೆ ರೈಸ್ ರೆಡಿಯಾಗುತ್ತೆ. ನಾನು 3 ವಿಷಲ್ ಮಾಡಿದ್ದೀನಿ ಇಲ್ಲಿ. 3 ವಿಷಲ್ ಆದಮೇಲೆ ನಮ್ಮ ಮನೆಯ ಕ್ಯಾಬೇಜ್ ಪಲಾವು ಹೀಗೆ ಬಂದಿತ್ತು. ನೋಡೋಕ್ಕೆ ಮಾತ್ರ ಸಖತ್ತಾಗಿರೋದೆಲ್ಲ, ತಿನ್ನೋದಕ್ಕೂ ಟೇಸ್ಟಾಗಿರುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯಲ್ವ.
ಈ ರೀತಿ ನೀವು ಕೂಡ ನಿಮ್ಮ ಮನೇಲಿ ಕ್ಯಾಬೇಜ್ ಪಲಾವ್ನ ಮಾಡಿ ಟೇಸ್ಟ್ ಮಾಡಿ, ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ರೆಸಿಪಿ ಇದಾಗಿತ್ತು.